ವಿಶೇಷವಾಗಿ ಹೆಣ್ಣುಮಕ್ಕಳು ಮತ್ತು ಸುಮಂಗಲಿಯರು ಪ್ರತಿಯೊಬ್ಬರೂ ತಿಳಿದಿರಬೇಕಾದ ನಮ್ಮ ಹಿರಿಯರು ಹೇಳಿರುವ ಕಿವಿಮಾತುಗಳು ಸಂಜೆ ದೇವರ ದೀಪ ಹಚ್ಚುವ ಸಮಯದಲ್ಲಿ ಮನೆಯ ಮುಂಭಾಗದ ಬಾಗಿಲನ್ನು ತೆರೆದಿಟ್ಟು ಹಿಂಭಾಗದ ಬಾಗಿಲನ್ನು ಮುಚ್ಚಿರಿ ಮನೆಯ ಮುಖ್ಯದ್ವಾರದ ಹೊಸ್ತಿಲ ಮೇಲೆ ನಿಲ್ಲಬೇಡಿ ಬೇರೆಯವರನ್ನೂ ಅಲ್ಲಿ ನಿಲ್ಲಿಸದಂತೆ ಎಚ್ಚರವಹಿಸಿ ದೀಪ ಬೆಳಗಿಸಿದ ನಂತರ ಮನೆಯಲ್ಲಿ ಕಸ ಗುಡಿಸಬೇಡಿ ರಾತ್ರಿ ಮಲಗುವ ಮುಂಚೆ ಕಸವನ್ನು ಹೊರಗೆ ಹಾಕಬೇಡಿ ಒಂದು ಕಡೆ ಗುಡ್ಡೆ ಮಾಡಿ ಶೇಖರಿಸಿಟ್ಟು ಬೆಳಗಿನ ಜಾವ ಸೂರ್ಯೋದಯದ ನಂತರ ಹೊರಗೆ ಹಾಕಿ ಪೊರಕೆಯ ತುದಿಯ ಭಾಗವನ್ನು ಮೇಲೆ ಮಾಡಿ ನಿಲ್ಲಿಸಬೇಡಿ ಅದು ಸ್ಮಶಾನದ ಸೂಚಕವಾಗಿದೆ ಹಾಗೆ ಇಡುವುದು ಸತ್ತವರ ಮನೆಯಲ್ಲಿ ಮಾತ್ರ ಮೊರೆ ಪೊರಕೆಗಳನ್ನು ಕಾಲುಗಳಿಂದ ಒದೆಯಬೇಡಿ ಅಥವಾ ತುಳಿಯಬೇಡಿ ಅಕಸ್ಮಾತ್ ಕಾಲು ತಗುಲಿದರೆ ಪೊರಕೆಗೆ ನಮಸ್ಕರಿಸಿ ಚಪ್ಪಲಿಗಳನ್ನು ಮುಖ್ಯದ್ವಾರದ ಎದುರಿಗೆ ಅಕ್ಕಪಕ್ಕ ಇಡಬೇಡಿ ಸ್ವಲ್ಪ ದೂರದಲ್ಲಿ ಇಟ್ಟರೆ ಒಳ್ಳೆಯದು ರಂಗೋಲಿ ಹಾಕದೆ ಬಾಗಿಲ ಮುಂಭಾಗವನ್ನು ಸಾರಿಸಿ ಇಡುವುದು ಒಳ್ಳೆಯದಲ್ಲ ಯಾವುದಾದರೂ ಒಂದು ಪುಟ್ಟ ರಂಗೋಲಿಯನ್ನಾದರೂ ಹಾಕಿ ಮನೆಯ ಗೋಡೆಗಳ ಮೇಲೆ ದೇವರ ಮನೆ ಮುಂತಾದ ಸ್ಥಳಗಳಲ್ಲಿ ಶಾಹಿ ಅಥವಾ ಕರಿಬಣ್ಣದಿಂದ ವಿಕಾರ ಆಕೃತಿಗಳನ್ನು ಬರೆಯಬೇಡಿ ನಡೆಯುವಾಗ ಪಾದವನ್ನು ನೆಲಕ್ಕೆ ಸವರಿಕೊಂಡು ಓಡಾಡಬೇಡಿ ಕಾಲನ್ನು ಎತ್ತಿ ಇಟ್ಟು ನಡೆಯಿರಿ ಶಬ್ದ ಕಡಿಮೆ ಇರಲಿ ಹೆಣ್ಣುಮಕ್ಕಳು ಕಾಲಿಗೆ ಕಾಲ್ಗೆಜ್ಜೆ ಧರಿಸುವುದು ಒಳ್ಳೆಯದು ಮಂಗಳವಾರ ಮತ್ತು ಶುಕ್ರವಾರ ಯಾರನ್ನೂ ಅವಾಚ್ಯ ಶಬ್ದಗಳಿಂದ ಬೈಯಬೇಡಿ ವಿಶೇಷವಾಗಿ ಹೆಣ್ಣುಮಕ್ಕಳನ್ನೂ ಆ ದಿನಗಳಲ್ಲಿ ಬೈಯಲಾಗದು ಅವರ ಮನಸ್ಸನ್ನು ನೋಯಿಸಬಾರದು ಹರಿದು ಹೋದ ಬಟ್ಟೆಗಳನ್ನು ಯಾವ ಕಾರಣಕ್ಕೂ ಧರಿಸಬೇಡಿ ಧರಿಸಿದರೆ ಮಾಟಮಂತ್ರ ದೃಷ್ಟಿಗಳ ಪ್ರಭಾವ ಬೇಗ ಬೀಳುತ್ತದೆ ಉಗುರುಗಳನ್ನು ವಿಪರೀತ ಬಳಸಬೇಡಿ ಅದು ದಾರಿದ್ರ್ಯದ ಸಂಕೇತ ಉಗುರುಗಳನ್ನು ಸಂಜೆ ರಾತ್ರಿ ಕತ್ತರಿಸಬೇಡಿ ಶುಕ್ರವಾರ ಮಂಗಳವಾರ ಶನಿವಾರ ಕತ್ತರಿಸಬಾರದು ಕತ್ತರಿಸಿದ ಉಗುರುಗಳನ್ನು ಮನೆಯಲ್ಲಿ ಎಲ್ಲೆಂದೆಡಲಿ ಎಸೆಯಬಾರದು ಹಾಲು ಚೆಲ್ಲಿದರೆ ತುಳಿದುಕೊಂಡು ಓಡಾಡಬೇಡಿ ವಸ್ತ್ರದಿಂದ ಕೈಗಳಿಂದ ಸ್ವಚ್ಛಗೊಳಿಸಿ ಮನೆಯಲ್ಲಿ ಹೆಣ್ಣುಮಕ್ಕಳು ಕೆದರಿದ ಕೂದಲು ಬಿಟ್ಟುಕೊಂಡು ಓಡಾಡಬಾರದು ಕುಂಕುಮವಿಲ್ಲದ ಹಣೆ ಕೆದರಿದ ಕೂದಲು ಅರಿಶಿನ ಹಚ್ಚದ ಕೈಗಳು ಮಹಿಳೆಯರಿಗೆ ಅಶುಭ ಸಂಕೇತ ಮುಸ್ಸಂಜೆ ಅಥವಾ ಸೂರ್ಯಾಸ್ತದ ನಂತರ ತಲೆಕೂದಲನ್ನು ಬಾಚಬಾರದು ಹಾಸಿಗೆ ಸೋಫಾ ಮಂಚದ ಮೇಲೆ ಕುಳಿತು ಧ್ಯಾನ ಪೂಜೆ ಮಾಡಬೇಡಿ ಯಾವ ಫಲವೂ ದೊರೆಯುವುದಿಲ್ಲ ಸೂರ್ಯೋದಯಕ್ಕೆ ಮುಂಚಿತವಾಗಿಯೇ ಹಾಸಿಗೆಯಿಂದ ಎದ್ದೇಳುವ ಅಭ್ಯಾಸ ಮಾಡಿಕೊಳ್ಳಿ ಮುಸ್ಸಂಜೆ ಅಥವಾ ಸೂರ್ಯೋದಯದ ಸಮಯದಲ್ಲಿ ಮಲಗಬೇಡಿ ಹಾಗೆ ಮಾಡಿದರೆ ದರಿದ್ರಲಕ್ಷ್ಮೀ ಮನೆಯಲ್ಲಿ ತಾಂಡವಾಡುತ್ತಾಳೆ ಸುಮಂಗಲಿಯರ ಬೈತಲೆಯಲ್ಲಿ ಯಾವಾಗಲೂ ಕುಂಕುಮ ಇರಲೇಬೇಕು ಎರಡು ಕೈಗಳಿಂದ ತಲೆ ಕೆರೆಕೊಳ್ಳಬಾರದು ಯಾವ ಕಾರಣಕ್ಕೂ ಸಂಧ್ಯಾಕಾಲದಲ್ಲಿ ಕಣ್ಣೀರು ಹಾಕಬಾರದು ಮನೆಗೆ ಬಂದ ಹೆಂಗಸರಿಗೆ ತಪ್ಪದೇ ಅರಿಶಿನ ಕುಂಕುಮ ಹೂವು ಕೊಟ್ಟಿ ಕಳಿಸಿ ಸ್ತ್ರೀಯರು ತೆಂಗಿನಕಾಯಿ ಕುಂಬಳಕಾಯಿ ಹೊಡೆಯಬಾರದು ಅಂತಹ ಜಾಗದಲ್ಲೂ ಇರಬಾರದು ಸ್ತ್ರೀಯರು ನಿಂಬೆಹಣ್ಣು ಕುಯ್ಯಬಾರದು ಸೂರ್ಯೋದಯಕ್ಕೆ ಮುಂಚಿ ಬೀದಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಇಡಿ ಇದನ್ನು ಮನೆಯವರೇ ಮಾಡಬೇಕು ಲಕ್ಷ್ಮೀ ಒಳಗೆ ಬರುವ ಶುಭ ಸೂಚನೆ ಕೈಯಲ್ಲಿ ಉಪ್ಪು ಪಲ್ಯ ಬಡಿಸಬಾರದು ಮನೆಯಲ್ಲಿ ಏನಾದರೂ ಇಲ್ಲದಿದ್ದರೂ ತುಂಬಿದೆ ಎಂದು ಹೇಳಿ ಯಾವಾಗಲೂ ಇಲ್ಲ ಎಂದು ಹೇಳಬಾರದು ದಿಂಬಿನ ಮೇಲೆ ಕುಳಿತಬಾರದು ಮನೆಯಿಂದ ಹೊರಗೆ ಹೋಗುವಾಗ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊಸ ಬಟ್ಟೆಗಳನ್ನು ಧರಿಸುವ ಮುಂಚೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ದೇವರಿಗೆ ನಮಸ್ಕರಿಸಿ ಧರಿಸಿ ಮನೆಯ ಅಕ್ಕ ತಂಗಿಯರನ್ನು ವರ್ಷಕ್ಕೊಮ್ಮೆ ತವರಿಗೆ ಕರೆಸಿ ಅರಿಶಿನ ಕುಂಕುಮ ಫಲ ತಾಂಬೂಲ ಕೈಲಾದ ಹಣ ಒಡವೆಗಳನ್ನು ಕೊಟ್ಟು ಹರಸಿದರೆ ಮನೆತನ ಏಳಿಗೆ ಆಗುತ್ತದೆ ಒಬ್ಬರು ಧರಿಸಿದ ಹೂವನ್ನು ಇನ್ನೊಬ್ಬರು ಅಪ್ಪಿತಪ್ಪಿಯೂ ಧರಿಸಬಾರದು ಕಪ್ಪು ಬಣ್ಣದ ಬಟ್ಟೆಗಳನ್ನು ಸಾಧ್ಯವಾದಷ್ಟು ಧರಿಸಬೇಡಿ ಉಪ್ಪು ಹುಣಿಸೆ ಹಣ್ಣನ್ನು ಕೈಗೆ ಕೊಡಬಾರದು ಕೆಳಗ ಇಟ್ಟು ಅವರೇ ತೆಗೆದುಕೊಳ್ಳಲಿ ಪ್ರತಿದಿನ ಊಟಕ್ಕೂ ಮುಂಚೆ ಕಾಗೆಗೆ ಅನ್ನ ಇಡಿ ಹಸುವಿಗೆ ನಾಯಿ ಬೆಕ್ಕಿಗೆ ಊಟದ ಮುಂಚೆ ಮತ್ತು ನಂತರ ಆಹಾರ ನೀಡಿ ಒಡೆದ ತೆಂಗಿನಕಾಯಿಯ ಮೂರು ಕಣ್ಣಿರುವ ಭಾಗವನ್ನು ನೀವಿಟ್ಟುಕೊಂಡು ಉಳಿದ ಭಾಗವನ್ನು ಇತರರಿಗೆ ಕೊಡಿ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುವುದು ಕಾಲು ಅಲುಗಾಡಿಸಿ ಕೂತಿರುವುದು ಒಂಟಿ ಕಾಲಿನಲ್ಲಿ ನಿಲ್ಲುವುದು ಮಾಡಬಾರದು ಇದರಿಂದ ದರಿದ್ರ ಬರುತ್ತದೆ ಸುಮಂಗಲಿ ಸ್ತ್ರೀಯರು ಮುನಿಸಿಕೊಂಡು ರಾತ್ರಿ ಊಟ ಮಾಡದೆ ಮಲಗಬಾರದು ಹೂವು ಮಾರಾಟಕ್ಕೆ ಬಂದಾಗ ಬೇಡ ಎನ್ನಬಾರದು ನಾಳೆ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಪೀಡೆ ದರಿದ್ರ ಶನಿ ಕಷ್ಟ ಎಂಬ ಪದಗಳನ್ನು ಜಾಸ್ತಿ ಬಳಸಬೇಡಿ ಮನೆಯಲ್ಲಿ ಧೂಳು ಕಸ ಜೇಡರ ಬಲೆ ಇರಬಾರದು ಹತ್ತು ದಿನಗಳಿಗೊಮ್ಮೆ ಮಂಗಳವಾರ ಶುಕ್ರವಾರ ಅಲ್ಲದ ದಿನಗಳಲ್ಲಿ ಧೂಳು ಗೂಡುಗಳನ್ನು ತೆಗೆದು ಸ್ವಚ್ಛಗೊಳಿಸಿ ಇತರ ಸಲಹೆಡು ಶ್ರಾದ್ದ ದಿನದಂದು ಮನೆ ಮುಂದೆ ರಂಗೋಲಿ ಹಾಕಬಾರದು ದಿಂಬು ಕವರ್ ಬೆಡ್ಶೀಟ್ಗಳನ್ನು ಆಗಾಗೆ ಒಗೆಯಿರಿ ಸೂಕ್ಷ್ಮ ಕ್ರಿಮಿಗಳಿಂದ ಹಾನಿ ಬರುತ್ತದೆ ಒಳ್ಳೆಯ ಕೆಲಸಗಳನ್ನು ಶುಕ್ಲಪಕ್ಷದಲ್ಲಿ ಅಂದರೆ ಅಮಾವಾಸ್ಯೆಯಿಂದ ಹುಣ್ಣಿಮೆ ತನಕ ಮಾಡಿ ಮಹಿಳೆಯರು ಯಾವಾಗಲೂ ತುಣಸಿ ಗಿಡದ ಬಳಿ ದೀಪ ಹಚ್ಚಿ ಪೂಜೆ ಮಾಡಿದರೆ ಒಳ್ಳೆಯದು ಮಹಿಳೆಯರು ಯಾವಾಗಲೂ ಕೂದಲು ಬಿಟ್ಟಿರಬಾರದು ಅದು ಜ್ಯೇಷ್ಠದೇವಿಯ ದೇವಿಯ ಸ್ವರೂಪ ಮಂಗಳ ಕಾರ್ಯಗಳಿಗೆ ವಿಘ್ನ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಆರಾಧ್ಯ ಮೂಟಿವೇಶನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು